Welcome back to Kannada teacher YouTube ಚಾನಲ್ಗೆ ಸ್ವಾಗತ. ಲಾಸ್ಟ್ ತರಗತಿ ಒಳಗೆ ನಾವೇನು ಮಾಡಿದ್ವಿ, ಸಂಸ್ಕೃತ ಸಂಧಿ ಒಳಗನ ಗುಣಸಂಧಿ ಮತ್ತು ವೃದ್ಧಿ ಸಂಧಿಗಳ ಬಗ್ಗೆ ಅಭ್ಯಾಸವನ್ನ ಮಾಡಿದ್ವಿ. ಇನ್ನು ಯಾರಿಗಾದ್ರೂ ಏನಾದರೂ ಗುಣಸಂಧಿ ಮತ್ತು ವೃದ್ಧಿ ಸಂಧಿ ಒಳಗೆ ಸಂಸ್ಕೃತ ಒಟ್ಟಾರೆಯಾಗಿ ಸಂಸ್ಕೃತ ಸಂಧಿ ಒಳಗೆ ಇಷ್ಟು ದಿನದ ತರಗತಿ ಒಳಗೆ ಆದಂಥ ಸಂಧಿಗಳ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ಕಮೆಂಟ್ಸ್ ಮೂಲಕ ತಿಳಿಸ್ರಿ ಅಂತ ಹೇಳ್ತಾ, ಇನ್ನು ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಿದ್ರಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ, ಹಂಗಂದ್ರೆ ಇವತ್ತಿನ ತರಗತಿಯನ್ನು ನಾವೇನ್ ಮಾಡೋಣ, ಪ್ರಾರಂಭಿಸೋಣ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದ ಪೂರ್ತಿ ವಿಡಿಯೋನ ನೋಡ್ರಿ, ಸಾಧ್ಯವಾದಷ್ಟು ಶೇರ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ನಾವೇನ್ ಮಾಡೋಣ ಹಂಗಂದ್ರ ಪ್ರಾರಂಭಿಸೋಣ. ಹಂಗಂದ್ರೆ ಎಣ್ ಸಂಧಿ, ನೆಕ್ಸ್ಟ್ ಸಂಸ್ಕೃತ ಸಂಧಿ ಒಳಗೆ ಬರೋದು ಯಾವುದು? ಎಣ್ ಸಂಧಿ. ನೋಡ್ರಿ, ಎಣ್ ಸಂಧಿ ಇಲ್ಲಿ ಹೆಸರ ಸೂಚಿಸ್ತತಿ. ಇಲ್ಲಿ ಎಣ್ ಸಂಧಿ ಯ ರ ವ ಇವು ಮೂರ್ ಅಕ್ಷರ ನೆನಪಿಟ್ಕೊಂಡ್ಬಿಡ್ರಿ. ಎಣ್ ಸಂಧಿ ಅಂತಂದ್ರೆ ಬ ಪಟ್ಟತಿಲ ನೆನಪು ಬರ್ಬೇಕು, ಯ ವ ರ ಇವು ಮೂರು ಅಕ್ಷರಗಳು. ಇಲ್ಲಿ ನೋಡ್ರಿ, ನಾನು ಉದಾಹರಣೆಗಳನ್ನ ಬರ್ದಿದ್ದೇನೆ, ಅಬ್ಸರ್ವ್ ಮಾಡ್ರಿ. ಅತಿ ಪ್ಲಸ್ ಅಂತ ಅತ್ಯಂತ. ನೋಡ್ರಿ, ಅತಿ ಪ್ಲಸ್ ಅಂತ ಅತ್ಯಂತ ಒಂದು ಉದಾಹರಣೆ. ಅಣು ಪ್ಲಸ್ ಅಸ್ತ್ರ ಅಣ್ವಸ್ತ್ರ, ಪಿತೃ ಪ್ಲಸ್ ಆರ್ಜಿತ ಪಿತ್ರಾರ್ಜಿತ. ನೋಡ್ರಿ, ಮೂರು ಉದಾಹರಣೆಗಳನ್ನು ಬರ್ದೇನೆ, ಗಮನಿಸ್ರಿ. ಇಲ್ಲೇ ಅತಿ ಪೂರ್ವ ಪದದ ಕೊನೆಯಲ್ಲಿ ಯಾವ ಸ್ವರ ಐತಿ ನೋಡ್ರಿ, ಈ ಕಾರ ಐತಿ. ಪೂರ್ವ ಪದದ ಕೊನೆಯಲ್ಲಿ ಯಾವ ಸ್ವರ ಐತಿ? ಈ ಕಾರ ಐತಿ. ಉತ್ತರ ಪದದ ಕೊನೆ ಮೊದ್ಲಿಗೆ ಯಾವ ಸ್ವರ ಐತಿ? ಅಕಾರ ಐತಿ. ನೋಡ್ರಿ, ಇಲ್ಲಿ ಸಂಧಿ ಕ್ರಿಯೆ ಆದಾಗ ಅಬ್ಸರ್ವ್ ಮಾಡ್ರಿ, ಕರೆಕ್ಟಾಗಿ ಅಬ್ಸರ್ವ್ ಮಾಡ್ರಿ. ಸ್ಕಿಪ್ ಮಾಡಿದ್ರಿ ಅಂತಂದ್ರೆ ಏನೂ ಅರ್ಥ ಆಗಲ್ಲ. ಅರ್ಥ ಆಗತ್ರಿ? ಸ್ಕಿಪ್ ಮಾಡಿದ್ರಿ ಅಂತಂದ್ರೆ ಏನೂ ಅರ್ಥ ಆಗಲ್ಲ. ಪೂರ್ತಿ ವಿಡಿಯೋನ ನೋಡ್ರಿ. ಪೂರ್ವ ಪದದ ಕೊನೆಯಲ್ಲಿ ಯಾವ್ದೈತಿ? ಈ ಕಾರ ಐತಿ. ಉತ್ತರ ಪದದಲ್ಲಿ ಮೊದಲನೇ ಸ್ವರ ಯಾವ್ದೈತಿ? ಅ ಐತಿ. ಸಂಧಿ ಕ್ರಿಯೆ ಆದಾಗ ನೋಡ್ರಿ, ಅತಿ ಪ್ಲಸ್ ಅಂತ ಅತ್ಯಂತ. ನೋಡ್ರಿ, ಅತಿ ಪ್ಲಸ್ ಅಂತ ಅತ್ಯಂತ. ನೋಡ್ರಿ, ಇಲ್ಲಿ ಈ ಕಾರದ ಬದಲಾಗಿ ಈ ಕಾರದ ಬದಲಾಗಿ ಅ ಕಾರಣ ಬಂದೈತಿ. ಅ ಕಾರದ ಜೊತೆಗೆ ಒಂದ್ ಅಕ್ಷರ ಬಂದೈತಿ. ಇಲ್ಲಿ ಯಾವ್ದ್ ಬಂದೈತಿ? ಅತ್ಯಂತ. ಯಾ ಕಾರ ಬಂದೈತಿ? ಯ ಕಾರ ಬಂದೈತಿ. ಐತ್ರಿ? ಯ ಅಕ್ಷರದ ಒತ್ತಕ್ಷರ ಹೌದಾ ಇಲ್ಲ ಇದು? ನೆಕ್ಸ್ಟ್, ಅಣು ಪ್ಲಸ್ ಅಸ್ತ್ರ ಅಣ್ವಸ್ತ್ರ. ಅಣು ಪ್ಲಸ್ ಅಸ್ತ್ರ ಅಣ್ವಸ್ತ್ರ. ಹಂಗಂದ್ರ ಪೂರ್ವ ಪದದ ಕೊನೆಯಲ್ಲಿ ಯಾವ ಸ್ವರ ಐತಿ? ಉ ಸ್ವರ ಐತಿ. ಉತ್ತರ ಪದದ ಮೊದಲನೇ ಸ್ವರ ಯಾವ್ದೈತಿ? ಅ ಸ್ವರ ಐತಿ. ನೋಡ್ರಿ, ಅಣ್ವಸ್ತ್ರ, ಅಣು ಪ್ಲಸ್ ಅಸ್ತ್ರ ಅಣ್ವಸ್ತ್ರ. ಹೆಂಗಂದ್ರ ಪೂರ್ವ ಪದದಲ್ಲಿನ ಉ ಸ್ವರ ಲೋಪವಾಗಿ ಆ ಉ ಸ್ವರದ ಬದಲಿಗೆ ಯಾವ್ದು ಬಂದೈತಿ ಹಂಗಂದ್ರ ನಮ್ಗ? ವಕಾರ. ಅಣ್ವಸ್ತ್ರ. ಅರ್ಥ ಆದತ್ರಿ? ಯಾವ್ದು ಬಂತ್ ಹಂಗಂದ್ರ ವಕಾರ ಬಂತು. ನೆಕ್ಸ್ಟ್, ಪಿತೃ ಪ್ಲಸ್ ಆರ್ಜಿತ ಪಿತ್ರಾರ್ಜಿತ. ಪಿತೃ ಹಂಗಂದ್ರ ಪೂರ್ವ ಪದದ ಕೊನೆಯಲ್ಲಿ ಯಾವ್ದೈತ್ರಿ? ಋಕಾರ ಐತಿ. ಪೂರ್ವ ಪದದ ಮೊದಲಿನ ಅಕ್ಷರ, ಉತ್ತರ ಪದದಲ್ಲಿ ಮೊದಲನೇ ಅಕ್ಷರ ಸ್ವರ ಯಾವ್ದೈತಿ? ಆ ಸ್ವರ ಐತಿ. ಸಂಧಿ ಕ್ರಿಯೆ ಆದಾಗ ಪಿತೃ ಪ್ಲಸ್ ಆರ್ಜಿತ ಪಿತ್ರಾರ್ಜಿತ. ಹಂಗಂದ್ರ ಪೂರ್ವ ಪದದ ಕೊನೆಯಲ್ಲಿನ ಊಕಾರದ ಬದಲಾಗಿ ಯಾವ್ದು ಬಂತ್ ನಮ್ಗ? ಪಿತ್ರಾರ್ಜಿತ. ಆ ಜೊತೆಗೆ ಯಾವ ಕಾರ ಬಂದೈತಿ ಇಲ್ಲಿ? ರಕಾರ. ರ ವ್ಯಂಜನಾಕ್ಷರ, ರ ವ್ಯಂಜನಾಕ್ಷರ ಬಂದೈತಿ ಇಲ್ಲಿ. ವ ವ್ಯಂಜನಾಕ್ಷರ ಇಲ್ಲಿ ಯ. ಹಂಗಂದ್ರ ಎಣ್ಣೆ ಸಂಧಿ ಅಂದ್ರೆ ಏನು?
ನೋಡ್ರಿ, ಈ ಮೂರು ಉದಾಹರಣೆಗಳನ್ನ ಅಬ್ಸರ್ವ್ ಮಾಡಿದ್ರೆ ಅರ್ಥ ಆಗ್ಬಿಡ್ತೈತಿ ನಿಮ್ಗ. ಇಲ್ಲೇನ್ಪಾ ಅಂತಂದ್ರ ಪೂರ್ವ ಪದದ ಕೊನೆಯಲ್ಲಿ ಪೂರ್ವ ಪದದ ಕೊನೆಯಲ್ಲಿ ಈ ಕಾರ ಸಂಧಿ ಕ್ರಿಯೆ ಆದಾಗ ಅದೇನಾದ್ರೂ ಯಕಾರ ಊಕಾರ ಬರ್ತೈತಿ. ಪೂರ್ವ ಪದದಲ್ಲಿ ಸಂಧಿ ಕ್ರಿಯೆ ಆದಾಗ ವಕಾರ, ಪೂರ್ವ ಪದದಲ್ಲಿ ಊಕಾರ ಸಂಧಿ ಕ್ರಿಯೆ ಆದಾಗ ರಕಾರ. ನೋಡ್ರಿ, ನಿಯಮ ಏನ್ ಹೇಳ್ತೈತಿ? ಈ ಕಾರಗಳಿಗೆ ಯಕಾರವು, ಅರ್ಥ ಆದತ್ರಿ? ಈ ಕಾರಗಳಿಗೆ ಯಕಾರವು ಪೂರ್ವ ಪದದಲ್ಲಿನ ಪೂರ್ವ ಪದ ಎಣ್ ಸಂಧಿ ಒಳಗ ಪೂರ್ವ ಪದವನ್ನ ನಾವು ಗುರ್ತಿಡಿಬೇಕು. ಪೂರ್ವ ಪದದಲ್ಲಿನ ಈ ಕಾರಗಳಿಗೆ ಸಂಧಿ ಕ್ರಿಯೆ ಆದಾಗ ಅದೇನಾದ್ರೂ ಯಕಾರ ಬಂತು ಅಂದ್ರೆ ಅದನ್ನು ನಾವೇನಂತ ಕರಿತೀವಿ? ಎಣ್ ಸಂಧಿ ಅಂತಂದ್ ಕರಿತೀವಿ. ಪೂರ್ವ ಪದದಲ್ಲಿನ ಈ ಕಾರ ಅಕಾರ ಇವೆರಡರ ಬದಲಿಗೆ ಅದು ಸಂಧಿ ಕ್ರಿಯೆ ಆದಾಗ ಯಾವ್ದು ಬರ್ತೈತಿ? ಯಕಾರ. ನೆಕ್ಸ್ಟ್ ಅಣು ಪ್ಲಸ್ ಅಸ್ತ್ರ ಎರಡನೇದ್ ನೋಡ್ರಿ. ಪೂರ್ವ ಪದದಲ್ಲಿನ ಊಕಾರಕ್ಕ ಸಂಧಿ ಕ್ರಿಯೆ ಆದಾಗ ಅದೇನಾದ್ರೂ ಊಕಾರದ ಬದಲಾಗಿ ವಕಾರ ಬಂತು ಅಂದ್ರೆ ಅದು ಯಾವ್ದಂಗಂದ್ರ ಎಣ್ ಸಂಧಿ. ಪೂರ್ವ ಪದದಲ್ಲಿನ ರೂಕಾರ ಪೂರ್ವ ಪದದಲ್ಲಿನ ರೂಕಾರ ಸಂಧಿ ಕ್ರಿಯೆ ಆದಾಗ ಅದೇನಾದ್ರೂ ರಕಾರ ಬಂದಿತ್ತು ಅಂದ್ರ ಅದು ಯಾವ ಸಂಧಿ ಹಂಗಂದ್ರ ಎಣ್ ಸಂಧಿ. ಅದಕ್ಕ ಏನ್ ಹೇಳ್ತೈತಿ ಸೂತ್ರ? ಈ ಕಾರಗಳಿಗೆ ಯ ಕಾರವು, ಊ ಕಾರಗಳಿಗೆ ಓ ಕಾರವು, ರು ಕಾರಕ್ಕೆ ಅರ್ಕಾರವು ಆದೇಶವಾಗಿ ಬಂದ್ರ ಅದನ್ನ ಏನಂತ ಕರ್ತೀವಿ ನಾವ್ ಹಂಗಂದ್ರ ಎಣ್ ಸಂಧಿ ಅಂತಂದ್ ಕರ್ತೀವಿ. ಎಣ್ ಸಂಧಿ ಅಂತಂದ್ರ ನೆನಪಿಟ್ಕೊಂಡ್ಬಿಡ್ರಿ, ಯ ವ ರ ಆ ಅಕ್ಷರದ ಒತ್ತಕ್ಷರಗಳು ಬರ್ತಾವ. ಅವ ಅಕ್ಷರ ಅಲ್ಲ ನೋಡ್ರಿ, ಅಬ್ಸರ್ವ್ ಮಾಡ್ರಿ. ಅತಿ ಪ್ಲಸ್ ಅಂತ್ಯ ಅತ್ಯಂತ, ಇಲ್ಲಿ ಯ ಅಕ್ಷರದ ಒತ್ತಕ್ಷರ ಬಂದತಿ. ವ ಅಣ್ವಸ್ತ್ರ ವ ಅಕ್ಷರದ ಒತ್ತಕ್ಷರ ಬಂದತಿ ನಾಕ್. ನೆಕ್ಸ್ಟ್ ಪಿತ್ರಾರ್ಜಿತ ರ ಅಕ್ಷರದ ಒತ್ತಕ್ಷರ ಬಂದತಿ. ನೆನಪಿಟ್ಕೊಂಡ್ಬಿಡ್ರಿ, ಎಣ್ ಸಂಧಿ ಅಂತಂದ್ರ ಯ ವ ಯ ವ ರ ಈ ಮೂರು ಅಕ್ಷರದ ಒತ್ತಕ್ಷರಗಳು. ಇಲ್ಲಿ ಉದಾಹರಣೆ ಬರ್ತಾನೆ ನೋಡ್ರಿ, ಒಂದ್ ಎರಡು ಉದಾಹರಣೆ ಬರ್ತಾನೆ. ಅತ್ಯವಸರ ಬಿಡಿಸ್ ಬರೀರಿ, ಅತಿ ಪ್ಲಸ್ ಅವಸರ ಅತ್ಯವಸರ. ಈ ಕಾರದ ಬದಲಾಗಿ ಯ ಕಾರ ಬರ್ತೈತಿ ಇಲ್ಲಿ, ಈ ಕಾರದ ಬದಲಾಗಿ ಅಕಾರಕ್ಕ ಯ ಕಾರ ಅತ್ಯವಸರ. ಪ್ರತ್ಯುತ್ತರ ಪತಿ ಪ್ರತಿ ಪ್ಲಸ್ ಉತ್ತರ ಪ್ರತ್ಯುತ್ತರ. ನೋಡ್ರಿ ಇಲ್ಲಿ ಸಹಿತ ಯಾವ್ದು ಬರ್ತೈತಿ? ಯಕಾರ. ಅರ್ಥ ಆದತ್ರಿ? ಎಣ್ ಸಂಧಿ ಅಂತಂದ್ರ ಏನಂತಂದ್ ಅರ್ಥ ಐತೆ. ಹಂಗಂದ್ರ ಏನು? ಈ ಕಾರಗಳಿಗೆ ಯ ಕಾರ, ಊ ಕಾರಗಳಿಗೆ ವ ಕಾರ, ರು ಕಾರಕ್ಕೆ ಅರ್ ಕಾರವು ಏನಾದ್ರೂ ಆದೇಶವಾಗಿ ಬಂದ್ರ ಅದನ್ನ ನಾವೇನಂತ ಕರ್ತೀವಿ? ಎಣ್ ಸಂಧಿ. ಎಣ್ ಸಂಧಿ ಅಂತಂದ್ರೆ ತಲೆಯಾಗ ನೆನಪಿರ್ಲಿ, ಯ ರ ವ ಇವು ಮೂರು ಅಕ್ಷರಗಳು. ಅರ್ಥ ಆಯ್ತು ಅನ್ಕಂತಾನಿ. ನೆಕ್ಸ್ಟ್ ಹಂಗಂದ್ರ ಜಸ್ತ್ವ ಸಂಧಿ. ಯಾವ್ದು ಹಂಗಂದ್ರ ಸಂಸ್ಕೃತ ಸಂಧಿ ಒಳಗ ಮತ್ತೊಂದ್ ಯಾವ್ದು? ಜಸ್ತ್ವ. ಇಲ್ಲ ನೋಡ್ರಿ, ಜಸ್ತ್ವ ಸಂಧಿ. ಜಸ್ತ್ವ ಸಂಧಿ ಒಳಗ ಕಚಾಟ ತಪಗಳಿಗೆ ಗಜಡ ದಪಗಳು ಇವುಗಳನ್ನ ಆದೇಶವಾಗಿ ಬಂದ್ರ ಅವುಗಳನ್ನ ನಾವೇನಂತ ಕರಿತೀವಿ? ಇವುಗಳನ್ನ ಜಸ್ವ ಅಕ್ಷರಗಳು ಅಂತ ಕರಿತಾರ. ಈ ವ್ಯಂಜನಾಕ್ಷರಗಳನ್ನ ನಾವೇನಂತ ಕರಿತೀವಿ ಅಲ್ಲಿ? ಜಸ್ವ ಅಕ್ಷರಗಳು ಅಂತ ಕರಿತಾರ. ಹಂಗಂದ್ರ ಉದಾಹರಣೆಗಳನ್ನ ಅಬ್ಸರ್ವ್ ಮಾಡ್ತಾ ಹೋಗ್ರಿ. ವಾಕ್ ಪ್ಲಸ್ ದೇವಿ ವಾಗ್ದೇವಿ, ವಾಕ್ ಪ್ಲಸ್ ದೇವಿ ವಾಗ್ದೇವಿ. ನೋಡ್ರಿ, ಪೂರ್ವ ಪದದ ಕೊನೆಯಲ್ಲಿ ಯಾವ ಸ್ವರ ಐತೆ ನೋಡ್ರಿ.
ಯಾವ ವ್ಯಂಜನಾಕ್ಷರ ಐತಿ? ಸ್ವರ ಅಲ್ಲ. ಪೂರ್ವ ಪದದ ಕೊನೆಯಲ್ಲಿ ಯಾವ ವ್ಯಂಜನಾಕ್ಷರ ಐತಿ? ಕ ವ್ಯಂಜನಾಕ್ಷರ ಐತಿ. ಪೂರ್ವ ಪದದ ಕೊನೆಯಲ್ಲಿ ಪೂರ್ವ ಪದದ ಕೊನೆಯಲ್ಲಿ ವ್ಯಂಜನಾಕ್ಷರ ಯಾವ್ದೈತಿ? ಕ ಐತಿ. ವಾಗ್ದೇವಿ, ವಾಕ್ ಪ್ಲಸ್ ದೇವಿ, ವಾಗ್ದೇವಿ. ಸಂಧಿ ಕ್ರಿಯೆ ಆದಾಗ ಯಾವ್ದು ಬಂದತ್ ನೋಡ್ರಿ ಇಲ್ಲಿ? ಗ ಬಂದೈತಿ. ಕದ ಬದಲಾಗಿ ಯಾವ್ದು ಬಂತು? ಗ ಬಂತು. ವಾಕ್ ಪ್ಲಸ್ ದೇವಿ ವಾಗ್ದೇವಿ. ಕ ಬದಲಾಗಿ ಯಾವ್ದು ಬಂತು? ಗ ಬಂತು. ನೆಕ್ಸ್ಟ್ ಅಚ್ ಪ್ಲಸ್ ಅಂತ ಅಜಂತ. ಪೂರ್ವ ಪದದ ಕೊನೆಯಲ್ಲಿ ಯಾವ ವ್ಯಂಜನಾಕ್ಷರ ಐತಿ ನೋಡ್ರಿ, ಅಬ್ಸರ್ವ್ ಮಾಡ್ರಿ, ಚ ಐತಿ, ಐತಲ್ರಿ. ಅಚ್ ಪ್ಲಸ್ ಅಂತ ಅಜಂತ. ಹಂಗಂದ್ರೆ ಸಂಧಿ ಕ್ರಿಯೆ ಆದಾಗ ಛದ ಬದಲಾಗಿ ಯಾವ್ದು ಬಂದೈತ್ರಿ ಇಲ್ಲಿ? ಜ ಬಂದೈತಿ. ಅರ್ಥ ಆದತ್ರಿ ಎಲ್ಲರಿಗೆ? ನೆಕ್ಸ್ಟ್ ಷಟ್ ಪ್ಲಸ್ ಆನನ ಷಡಾನನ. ಷಟ್ ಪ್ಲಸ್ ಆನನ ಷಡಾನನ. ಇಲ್ಲೇ ನೋಡ್ರಿ ಪೂರ್ವ ಪದದ ಕೊನೆಯಲ್ಲಿ ಯಾವ್ದೈತಿ? ಟ ವ್ಯಂಜನಾಕ್ಷರ ಐತಿ. ಸಂಧಿ ಕ್ರಿಯೆ ಆದಾಗ ಷಟ್ ಪ್ಲಸ್ ಆನನ ಷಡಾನನ ಯಾವ್ದು ಬಂದೈತಿ? ಹಂಗಂದ್ರ ಡ ಬಂದೈತಿ. ಚಿತ್ ಪ್ಲಸ್ ಆನಂದ ಚಿದಾನಂದ. ಚಿತ್ ಪ್ಲಸ್ ಆನಂದ ಚಿದಾನಂದ. ಇಲ್ಲಿ ನೋಡ್ರಿ ತ ಐತಿ. ತದ ಬದಲಾಗಿ ವ್ಯಂಜನಾಕ್ಷರ ಯಾವ್ದು ಬಂದೈತಿ? ಮತ್ತಿಲ್ಲಿ ದ ಬಂದೈತಿ. ಹಂಗಂದ್ರ ಏನಪ್ಪಾ? ಜಸ್ವ. ಜಸ್ವ ಸಂಧಿನೂ ಉದಾಹರಣೆ. ಜಸ್ವ ಸಂಧಿನೂ ಸಂಧಿನೂ ಈಸಿ ಐತಿ ನೋಡ್ರಿ. ಪೂರ್ವ ಪದದ ನೆನಪಿಟ್ಕೊಂಡ್ಬಿಡ್ರಿ, ಪೂರ್ವ ಪದದ ಕೊನೆಯಲ್ಲಿ ನಮ್ದು ಯಾವ್ದು ಬೇಡ, ಬರೀ ಪೂರ್ವ ಪದದ ಕೊನೆಯಲ್ಲಿ ಏನ್ ಬರ್ಬೇಕು? ಕ ಚ ಟ ತ ಪ ಈ ವ್ಯಂಜನಾಕ್ಷರಗಳು ಇದ್ದು ಸಂಧಿ ಕ್ರಿಯೆ ಆದಾಗ ಅದ ವ್ಯಂಜನಾಕ್ಷರದ ಮೂರ್ ಮೂರನೇ ವರ್ಗ, ಹೌದಿಲ್ಲ? ಇವನು ಪ್ರಥಮ ವರ್ಗಗಳು ಅಂತ ಕರ್ತೀವಿ, ಇವನು ಮೂರನೇ ವರ್ಗ ಅಂತ ಕರ್ತೀವಿ. ಕ ಚ ಟ ತ ಪ ಈ ವ್ಯಂಜನಾಕ್ಷರಗಳು ಪ್ರಥಮಾಕ್ಷರಗಳು. ಈ ವ್ಯಂಜನಾಕ್ಷರದ ಬದಲಾಗಿ ಸಂಧಿ ಕ್ರಿಯೆ ಆದಾಗ ಏನಾದ್ರೂ ಗ ಜ ಡ ದ ಬ ಈ ವ್ಯಂಜನಾಕ್ಷರಗಳು ಬಂದ್ವು ಅಂತಂದ್ರೆ ನಾವು ಅದನ್ನ ಏನಂತ ಕರ್ತೀವಿ ಹಂಗಂದ್ರ ಜಸ್ವ ಸಂಧಿ ಅಂತ ಕರ್ತೀವಿ. ಅರ್ಥ ಆದತ್ರಿ? ಪೂರ್ವ ಪದದ ಕೊನೆಯಲ್ಲಿರುವ ಕ ಚ ಟ ತ ಪಗಳಿಗೆ ಸಂಧಿ ಕ್ರಿಯೆ ಆಗುವಾಗ ಗ ಜ ಡ ದ ಬಗಳು ವ್ಯಂಜನಾಕ್ಷರಗಳು ಏನಾದ್ರೂ ಆದೇಶವಾಗಿ ಬಂದ್ರೆ ಅದನ್ನ ನಾವೇನಂತ ಕರ್ತೀವಿ ಹಂಗಂದ್ರ ಜಸ್ವ ಸಂಧಿ ಅಂತ ಕರ್ತೀವಿ. ನೋಡ್ರಿ, ಇದೇ ತರ ಒಂದು ಸಂಧಿ ಬಗ್ಗೆ ನಾವು ಅಭ್ಯಾಸವನ್ನ ಮಾಡಿದ್ದೇವೆ. ಯಾವ್ದು? ಆದೇಶ ಸಂಧಿ. ನೆನಪಿರ್ಲಿ, ಕನ್ನಡ ಸಂಧಿಯೊಳಗ ಆದೇಶ ಸಂಧಿಯೊಳಗ ಕಚಟ ತಬಗಳಿಗೆ ಗಜಟ ಪದಗಳು ಆದೇಶವಾಗಿ ಬರ್ತಾವ. ಆದ್ರ ಪೂರ್ವ ಪದದ ಕೊನೆಯಲ್ಲಿ ಬರಲ್ಲ ಅವು, ಉತ್ತರ ಪದದ ಮೊದ್ಲಿಗೆ ಉತ್ತರ ಪದದ ಮೊದ್ಲಿಗೆ ಬರ್ತಾವು. ಸಂಧಿ ಕ್ರಿಯೆ ಆದಾಗ ಆ ವ್ಯಂಜನಾಕ್ಷರಗಳು ಬರ್ತಾವ. ಆದ್ರ ಜಸ್ವ ಸಂಧಿ ಒಳಗ ಪೂರ್ವ ಪದದ ಕೊನೆಯಲ್ಲಿನ ಕಚಟ ತಬಗಳಿಗೆ ಸಂಧಿ ಕ್ರಿಯೆ ಆದಾಗ ಗಜಟ ದಬಗಳು ಆದೇಶವಾಗಿ ಬಂದ್ರೆ ನಾವ್ ಅದನ್ನ ಏನ್ ಕರ್ತೀವಿ? ಜಸ್ವ ಸಂಧಿ. ನೆನಪಿಟ್ಕರಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಆದೇಶ ಸಂಧಿ ಒಳಗ ಪೂರ್ವ ಪದದಲ್ಲಿನ ಪೂರ್ವ ಪದದಲ್ಲಿನ ಕಚಟ ತಪಗಳಿಗೆ ಗಜಟ ಪದಗಳು ಆದೇಶವಾಗಿ ಬಂದ್ರ ಜಸ್ವ ಜಸ್ವ ಸಂಧಿ. ಉತ್ತರ ಪದದಲ್ಲಿನ ಕಚಟ ತಪಗಳಿಗೆ ಗಜಟ ತಪಗಳು ಆದೇಶವಾಗಿ ಬಂದ್ರ ಅದನ್ನ ಯಾವ್ದಂತ ಕರ್ತೀವಿ? ಆದೇಶ ಸಂಧಿ. ಅರ್ಥ ಆಯ್ತಲ್ರಿ? ಹಂಗಂದ್ರ ಎಣ್ ಸಂಧಿ ಅಂದ್ರೇನು, ಜಸ್ವ ಸಂಧಿ ಅಂದ್ರೇನು ಇವತ್ತಿನ ತರಗತಿ ಒಳಗ. ಜಸ್ವ ಅಂತಂದ್ರೆ ನೆನಪಿಟ್ಕರ್ರಿ, ಯಾವ ಮೂರ್ ಅಕ್ಷರ ಹೇಳ್ರಿ? ಯ ರ ವ. ಆ ಅಕ್ಷರದ ಒತ್ತಕ್ಷರಗಳು ನೆನಪಿಡ್ರಿ, ಆ ಅಕ್ಷರದ ಒತ್ತಕ್ಷರಗಳು. ಜಸ್ವ ಸಂಧಿ ಅಂತಂದ್ರ ಕ ಚ ಟ ತ ಪ.
ಈ ವ್ಯಂಜನ ಅಕ್ಷರಗಳಿಗೆ ಗಜಡದವುಗಳ ಆದೇಶವಾಗಿ ಬಂದ್ವು ಅಂತಂದ್ರೆ ನಾವೇನಂತ ಕರಿತೀವಿ? ಅದನ್ನ ಜಸ್ವ ಸಂಧಿ ಅಂತ ಕರಿತೀವಿ. ಹಂಗಂದ್ರ ಮುಂದಿನ ತರಗತಿಯೊಳಗ ನಾವು ಜಸ್ವ ಸಂಧಿ, ಮುಂದಿನ ತರಗತಿ ಉಳಿದಂತ ಸಂಧಿಗಳ ಬಗ್ಗೆ ನಾವೇನ್ ಮಾಡೋಣ, ನೆಕ್ಸ್ಟ್ ತರಗತಿಯೊಳಗ ಅಭ್ಯಾಸವನ್ನ ಮಾಡ್ತಾ ಮಾಡೋಣ ಅಂತ ಹೇಳ್ತಾ, ಇನ್ನೂ ಏನಾದ್ರೂ ಡೌಟ್ಸ್ ಗಳಿದ್ರ ಕಮೆಂಟ್ಸ್ ಮೂಲಕ ತಿಳಿಸ್ರಿ ಅಂತ ಹೇಳ್ ತಿಳಿಸ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ನಾನೇನ್ ಮಾಡ್ತೀನಿ, ಮುಗಿಸ್ತಾ ಇದ್ದೀನಿ.